ಈ ವಾರದ ರಾಶಿ ಭವಿಷ್ಯ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಕೂಡ ಆದರದ ಸ್ವಾಗತವನ್ನು ಕೋರುತ್ತಾ, ವಿಷಯ ಅಂತ ಹೇಳಿದರೆ ಹೃದಯಾಘಾತದ ಬಗ್ಗೆ ಹಿಂದೆ ಎಷ್ಟೋ ಒಂದು ವಿಡಿಯೋದಲ್ಲಿ ಕೆಲವಷ್ಟು ಮಾಹಿತಿಗಳನ್ನು ತಮಗೆ ಕೊಟ್ಟಿದ್ದೇವೆ. ಅದರ ಪ್ರಯೋಜನವನ್ನು ಎಷ್ಟು ಜನ ಪಡ್ಕೊಂಡಿದ್ದೀರಿ, ಬಿಟ್ಟಿದ್ದೀರಿ, ಅದು ನಿಮಗೆ ಬಿಟ್ಟಂಥ ವಿಚಾರ. ಆದರೆ ಪ್ರತಿಯೊಂದಕ್ಕೂ ಕೂಡ ಪರಿಹಾರ ಹೇಳ್ತಕ್ಕಂಥದ್ದು ಇದ್ದೇ ಇರುತ್ತೆ ಮತ್ತು ಎಲ್ಲವಕ್ಕೂ ಕೂಡ ಪರಮಾತ್ಮನೇ ಕಾರಣವು ಹೇಳ್ತಕ್ಕಂತಹದ್ದು ವಿಚಾರವು. ಕೃಷ್ಣಮ್ಮ ಒಂದೇ ಜಗದ್ಗುರು. ಇನ್ನು ಮೇಷ ರಾಶಿಯಲ್ಲಿ ಜನಿಸಿರ್ತಕ್ಕಂಥವರ ಈ ವಾರದ ಭವಿಷ್ಯತ್ತಿನಲ್ಲೇ ಅವರಿಗೆ ಸಣ್ಣ ಪುಟ್ಟದಾದಂತಹ ಕಿರಿಕಿರಿ ಸಮಸ್ಯೆ ಜೊತೆಯಲ್ಲೇ ಮನೆಯಲ್ಲಿ ಪತಿ ಪತ್ನಿಯ ಕಲಹ ಹೇಳ್ತಕ್ಕಂಥದ್ದು ಆಗುವ ಸಾಧ್ಯತೆಗಳು ಇರತಕ್ಕಂಥದ್ದು, ಜೊತೆಯಲ್ಲಿ ಮಕ್ಕಳಿಂದನೂ ಕೂಡ ಕಿರಿಕಿರಿಯ ಸಮಸ್ಯೆ ಹೇಳ್ತಕ್ಕಂಥದ್ದು ಹಾಗೆ ಮಾನಸಿಕವಾಗಿ ಒತ್ತಡಕ್ಕೆ ಸಿಲುಕೊಳ್ಳುವ ಸಾಧ್ಯತೆ ಇರತಕ್ಕಂಥದ್ದು, ಉದ್ಯೋಗ ವ್ಯವಹಾರಾದಿಗಳು ತಕ್ಕ ಮಟ್ಟಿಗೆ ಸರಿಯಾಗಿ ನಡೆದು ಬರುತ್ತೆ. ಮತ್ತು ಅಷ್ಟೇ ಅಲ್ಲದೆ ಇವರ ಈ ವಾರದಲ್ಲಿ ಇವರು ದೈವಿಕವಾದಂತಹ ಕ್ಷೇತ್ರಗಳಿಗೆ ದರ್ಶನವನ್ನು ನೀಡ್ತಕ್ಕಂಥ ಸಾಧ್ಯತೆ ಇರತಕ್ಕಂಥದ್ದು. ಇವರ ಅದೃಷ್ಟದ ಸಂಖ್ಯೆ ಬಂತು 3 ಹೇಳ್ತಕ್ಕಂಥದ್ದು. ಇನ್ನು ವೃಶ್ಚಿಕ ರಾಶಿಯಲ್ಲಿ ಜನಿಸಿರ್ತಕ್ಕಂಥವರಿಗೆ ಈ ವಾರ ಹೇಳ್ತಕ್ಕಂಥದ್ದು ಎಲ್ಲವೂ ಸರಿ ಹೋದ ಹಾಗೆ ಕಂಡು ಬಂದರೂ ಕೂಡ ಕೆಲವೊಂದು ಸಮಸ್ಯೆ ಮಾತ್ರ ಹಾಗೆ ಇರ್ತಕ್ಕಂಥದ್ದು ಮತ್ತು ಅಂದುಕೊಂಡ ಕೆಲಸ ಕಾರ್ಯಗಳು ಯಾವುವೂ ಕೂಡ ಅಷ್ಟು ಚೆನ್ನಾಗಿ ಆಗದೆ ಇರತಕ್ಕಂಥ ಸಾಧ್ಯತೆ ಹೇಳ್ತಕ್ಕಂಥದ್ದು. ಜೊತೆಯಲ್ಲಿ ಬಂಧುಗಳ ಮೇಲೆ ಕೋಪ ಇತ್ಯಾದಿಗಳನ್ನು ಮಾಡಿಕೊಳ್ಳತಕ್ಕಂತಹ ಸಾಧ್ಯತೆಗಳಿರ್ತಕ್ಕಂಥದ್ದು, ವಿಪರೀತವಾದಂತಹ ಕೋಪದ ಇಂದ ಇರ್ತಕ್ಕಂತಹದ್ದು. ಜೊತೆಯಲ್ಲಿ ಇವರ ಅದೃಷ್ಟದ ಸಂಖ್ಯೆ ಹೇಳ್ತಕ್ಕಂಥದ್ದು 7 ಅಂತ ಹೇಳುವಂತಹದ್ದು. ಮತ್ತು ಉದ್ಯೋಗ ವ್ಯವಹಾರದಲ್ಲಿ ಕೂಡ ಲಾಭದ ಜೊತೆಗೆ ನಷ್ಟವೂ ಕೂಡ ಇರ್ತಕ್ಕಂತಹದ್ದು. ಇವರಿಗೆ ಈ ವಾರ ಈಶಾನ್ಯದಲ್ಲಿ ಇವರ ಒಂದು ಒಳಿತು ಹೇಳ್ತಕ್ಕಂಥದ್ದು ಆಗುವ ಸಾಧ್ಯತೆ ಇರ್ತಕ್ಕಂಥದ್ದು. ಕೃಷ್ಣ ಮುಂದೆ ಜಗದ್ಗುರು. ಇನ್ನು ಮಿಥುನ ರಾಶಿಯವರ ಈ ವಾರದ ಭವಿಷ್ಯತ್ತಿನಲ್ಲಿ ಸ್ವಲ್ಪ ಕೈ ಕಾಲುಗಳ ನೋವು, ಆನಂತರದಲ್ಲಿ ಹೊಟ್ಟೆಯಲ್ಲಿ ಸಮಸ್ಯೆಯು, ಎಸಿಡಿಟಿ ಪ್ರಕೃತಿ ಇತ್ಯಾದಿಗಳು ಆಗುವ ಸಾಧ್ಯತೆಗಳಿರ್ತಕ್ಕಂಥದ್ದು. ಇದರಿಂದಾಗಿ ಕೆಲಸ ಕಾರ್ಯಗಳಿಗೆ ಇರುಸು ಮುರುಸಾಗುವ ಸಾಧ್ಯತೆಗಳಿರ್ತಕ್ಕಂಥದ್ದು ಮತ್ತು ಒಂದು ಎರಡು ಕಂಪನಿಯಲ್ಲಿ ಉದ್ಯೋಗವನ್ನು ಮಾಡ್ತಕ್ಕಂತಹ ವ್ಯಕ್ತಿಗಳಿಗೆ ಉದ್ಯೋಗದಿಂದ ನಿವೃತ್ತಿ ಹೇಳ್ತಕ್ಕಂಥದ್ದಾಗುವ ಸಾಧ್ಯತೆ ಇರ್ತಕ್ಕಂಥದ್ದು. ಸ್ವಲ್ಪ ಜಾಗರೂಕತೆಯಿಂದ ಇದ್ದರೆ ಒಳ್ಳೆಯದು. ಆನಂತರದಲ್ಲಿ ಸಮಸ್ಯೆಗಿಂತನೂ ಹೆಚ್ಚಿನದಾಗಿ ನಿದ್ರಾಹೀನತೆಯ ದೋಷ ಇತ್ಯಾದಿಗಳು ಈ ವಾರ ಇವರಿಗೆ ತಲೆದೂಗುವ ಸಾಧ್ಯತೆ ಇರತಕ್ಕಂಥದ್ದು. ಇವರ ಅದೃಷ್ಟದ ಸಂಖ್ಯೆ ಬಂತು 5 ಹೇಳ್ತಕ್ಕಂಥದ್ದು. ಜೊತೆಯಲ್ಲಿ ಇವರಿಗೆ ಪಶ್ಚಿಮದಲ್ಲಿ ಇರ್ತಕ್ಕಂತಹ ಯಾವುದಾದ್ರೂ ಒಂದು ಪಿತ್ರಾರ್ಜಿತ ಆಸ್ತಿಯ ಸಲುವಾಗಿ ಸುತ್ತಾಟ ಹೇಳ್ತಕ್ಕಂಥದ್ದು ಆಗುವ ಸಾಧ್ಯತೆ ಇರ್ತಕ್ಕಂಥದ್ದು. ಕೃಷ್ಣ ಮುಂದೆ ಜಗದ್ಗುರು. ಇನ್ನು ಕರ್ಕ ರಾಶಿಯಲ್ಲಿ ಜನಿಸಿರ್ತಕ್ಕಂಥವರಿಗೆ ಈ ವಾರ ಹೇಳ್ತಕ್ಕಂಥದ್ದು ಕಫದ ಜೊತೆಗೆ ಪಿತ್ತದ ಪ್ರಕೃತಿ ಹೇಳ್ತಕ್ಕಂಥದ್ದಾಗಿ ತಲೆಯಲ್ಲಿ ಸಮಸ್ಯೆ ಹೇಳ್ತಕ್ಕಂಥದ್ದು ಆಗುವ ಸಾಧ್ಯತೆಗಳು ಇರತಕ್ಕಂಥದ್ದು. ಜೊತೆಗೆ ಹೃದಯಕ್ಕೆ ಸಂಬಂಧಪಟ್ಟಂತಹ ವ್ಯಾಧನೆಗಳಿಗೂ ಕೂಡ ಕೆಲವರು ಬಳಲು ಹೋಗ್ತಕ್ಕಂಥ ಸಾಧ್ಯತೆ ಇರತಕ್ಕಂಥದ್ದು. ಜೊತೆಯಲ್ಲಿ ಉದರದಲ್ಲಿ ಉಬ್ಬು ಹೇಳ್ತಕ್ಕಂಥದ್ದು ಆಗುವ ಸಾಧ್ಯತೆ ಇರ್ತಕ್ಕಂಥದ್ದು. ಮತ್ತು ಕೆಲವರಿಗೆ ಬೆನ್ನಿನ ಹುರಿಯ ಭಾಗದಲ್ಲಿ ಕ್ಯಾನ್ಸರಿನಂತಹ ಕಾಯಿಲೆಗಳು ಬರುವ ಸಾಧ್ಯತೆಗಳು ಆಗುವ ಎಲ್ಲ ಲಕ್ಷಣಗಳು ಕೂಡ ಇರ್ತಕ್ಕಂಥದ್ದು. ಇವರ ಒಂದು ಅದೃಷ್ಟದ ಸಂಖ್ಯೆ ಬಂತು 6 ಹೇಳ್ತಕ್ಕಂಥದ್ದು. ಜೊತೆಯಲ್ಲೇ ಇವರಿಗೆ ಪೂರ್ವದ ದಿಕ್ಕಿನಿಂದ ಹಣ ಹೇಳ್ತಕ್ಕಂಥದ್ದು ಬರುವ ಸಾಧ್ಯತೆ ಇರ್ತಕ್ಕಂಥದ್ದು. ಎಲ್ಲರಿಗೂ ಕೂಡ ತಾಯಿ ದುರ್ಗಾ ಪರಮೇಶ್ವರಿಯು ಸದಾ ಅನುಗ್ರಹವನ್ನು ಮಾಡಿಕೊಟ್ಟು ಒಳ್ಳೆಯದನ್ನು ಮಾಡಲಿ.